ಮದುವೆಯಾಗದೆ ಜಿಗುಪ್ಸೆ ಹೊಂದಿರುವ ಯುವಕ, ಯುವತಿಯರಿಗೆ ಜೂನ್ 22ರಂದು ಶುಭಾರಂಭ ವೇದಿಕೆಯಿಂದ ಇಲ್ಲಿನ Kannada Sahitya Bhavan ದಲ್ಲಿ ಸರ್ವಧರ್ಮದ ವಧುವರರ ಸಮಾವೇಶ ಆಯೋಜಿಸಲಾಗಿದೆ ಎಂದು ಸಂಘಟಕ ಮಂಜುನಾಥ್ ಗಡ್ಡೆನ್ನವರ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮದುವೆಯಾಗದೆ ಯುವಕರು ಮನನೊಂದು ಆತ್ಮಹತ್ಯೆ ಮಾಡಿಕೊಳ್ಳುವ ಘಟನೆ ಸಮಾಜದಲ್ಲಿ ಹೆಚ್ಚಾಗುತ್ತಿದೆ. ಈ ನಿಟ್ಟಿನಲ್ಲಿ ಶುಭಾರಂಭ ವೇದಿಕೆಯಿಂದ ಸರ್ವಧರ್ಮ ವೇದಿಕೆಯಿಂದ ವಧುವರರ ಸಮಾವೇಶ ಆಯೋಜಿಸಿ ಯುವಕ, ಯುವತಿಯರು ಹೊಸ ಜೋಡಿಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು ಎಂದರು.
ಈ ದಿನ ಏನು ನಾವು ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದೇವೆ, ಇದರ ಉದ್ದೇಶ ಏನಂದರೆ, ನಮ್ಮ ಲಕ್ಷ ಫೌಂಡೇಶನ್ ವತಿಯಿಂದ ಪ್ರತಿ ಬಾರಿ ನೀವು ನೋಡಿದಿರಿ, ಫ್ಲಡ್ ಬರಲಿ ಅಥವಾ ಕೊರೋನಾ ಬರಲಿ ಹಾಗೂ ಇನ್ನಿತರ ಬಹಳಷ್ಟು ಚಟುವಟಿಕೆಗಳಲ್ಲಿ ನಾವು ಪಾಲ್ಗೊಂಡು ಜನರ ಸೇವೆ ನಮ್ಮ ಗುರಿ, ಇದನ್ನು ಮೊದಲ ಆದ್ಯತೆ ನೀಡಿ ಈ ದಿನ ಕೂಡ ನಾವು ಒಂದು ಹೊಸ ವೇದಿಕೆಯನ್ನು ಸೃಷ್ಟಿ ಮಾಡಲು ಪ್ರಯತ್ನಿಸುತ್ತಿದ್ದೇವೆ. ಈ ಪ್ರಯತ್ನ ಏನಪ್ಪ ಅಂದರೆ, ಯಾರು ಸಿಂಗಲ್ ಇದ್ದಾರೆ, ಯಾರು ಮದುವೆಯಾಗಿ ಅವರ ಜೀವನ ಸಂಗಾತಿಯನ್ನು ಕಳೆದುಕೊಂಡಿದ್ದಾರೆ ಅಂಥವರು ಎಲ್ಲರಿಗೂ ಈ ಒಂದು ವೇದಿಕೆ ಸೃಷ್ಟಿಸಿ ಇದರಲ್ಲಿ ಮೊದಲ ಹಾಗೂ ಎರಡನೇ ಮದುವೆ ಆಗುವವರಿಗೆ ಹೆಚ್ಚಿನ ಆದ್ಯತೆ ನೀಡಲು ಮುಂದೆ ಬಂದಿದ್ದೇವೆ. ಈ ವೇದಿಕೆಯ ಉದ್ದೇಶ ಎಷ್ಟೇ, ಯಾವ ಲಾಭ ಪಡೆಯಲು ನಾವು ಈ ಒಂದು ವೇದಿಕೆ ಸೃಷ್ಟಿಸಿಲ್ಲ. ಇದು ಕೇವಲ ಒಂದು ಸಮಾಜ ಸೇವೆ ಅಂತಾನೆ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಏನು SSLC ಮತ್ತು PUC ಪಾಸಾದ ಹುಡುಗಿಯರಿಗೆ ಸ್ಪೆಷಲಿ ಉಚಿತ ಪ್ರವೇಶವನ್ನು ನಾವು ನೀಡಿದ್ದೇವೆ. ಯಾಕಂದ್ರೆ ಏನಾಗುತ್ತೆ, ಒಳ್ಳೆ ಎಜುಕೇಶನ್ ಮಾಡಿ ಒಳ್ಳೆ ಒಂದು ಹೆಚ್ಚಿನ ಡಿಮಾಂಡ್ ಏನ್ ಮಾಡ್ತಿದ್ದಾರೆ, ಅದರ ನಡುವೆ ಎಲ್ಲೋ ಒಂದು ಕಡೆ SSLC PUC ಪಾಸಾದ ಹುಡುಗಿಯರಾಗಲಿ ಹುಡುಗರಾಗಲಿ ಕನ್ಯೆ ಸಿಗುತ್ತಿಲ್ಲ. ಆದ ಕಾರಣ ಮಾತ್ರ ಸ್ಪೆಷಲಿ ನಾವೇನ್ ಮಾಡ್ತಿದ್ದೇವೆ, ಹುಡುಗಿಯರಿಗೆ SSLC PUC ಅಥವಾ SSLCಗಿಂತ ಬಿಲೋ ಇರುವವರಿಗೆ ನಾವು ಉಚಿತ ಪ್ರವೇಶವನ್ನು ನೀಡಿದ್ದೇವೆ. ಈ ನಿಟ್ಟಿನಲ್ಲಿ ಎಷ್ಟೋ ಜನರು ಮದುವೆ ಇಲ್ಲದೆ ಪರದಾಡ್ತಿದ್ದಾರೆ. ನಾವು ಬಹಳಷ್ಟು ಸಂಖ್ಯೆಯಲ್ಲಿ ಅಧ್ಯಯನ ಮಾಡಿದಾಗ ಸುಸೈಡ್ ಕೇಸ್ ಕೂಡ ಬರ್ತಾ ಇದೆ, ಮದುವೆ ಆಗ್ತಾ ಇಲ್ಲ ಅಂತ. ಇದನ್ನೆಲ್ಲ ನೋಡಿದಾಗ ಒಂದು ಸಮಾಜ ಸೇವೆ ಮಾಡಬೇಕು ಅನ್ನುವ ಕಳಕಳಿ ನಮ್ಮಲ್ಲಿ ಬಂದು ಈ ಸೇವೆಯನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಮುಂದೆ ಬಂದಿದ್ದೇವೆ. ಅದರ ಜೊತೆಗೆ ಏನೆಲ್ಲ ಸಮಾಜದಲ್ಲಿ ನಡೀತಾ ಇದೆ, ಹೆಣ್ಣು ಏನೋ ಒಂದು ವಧುವರರಿಗೆ ಮದುವೆ ಮಾಡಿಸುವ ಕನಸು ತೋರಿಸಿ ಯಾವೆಲ್ಲ ದೋಚುತ್ತಿರುವುದನ್ನು ನಾವು ಕಂಡು ಈ ಒಂದು ಸೃಷ್ಟಿ ಡೈರೆಕ್ಟ್ ಸೃಷ್ಟಿ ವೇದಿಕೆ ಮುಖಾಂತರನೇ ಅಲ್ಲಿ ಪರಸ್ಪರ ಒಂದು ಸುವರ್ಣ ಅವಕಾಶವಿದೆ. ಆ ಸುವರ್ಣ ಅವಕಾಶದಲ್ಲಿ ವಧುವರರು ಮೀಟ್ ಆಗಿ ತಮ್ಮ ಮಾತುಕತೆ ಮಾತಾಡ್ಬೋದು, ತಮ್ಮ ನಂಬರ್ಸ್ನ ಎಕ್ಸ್ಚೇಂಜ್ ಮಾಡಿ ಒಂದು ಒಳ್ಳೆಯ ಫ್ಯಾಮಿಲಿ ಸಂಬಂಧಗಳನ್ನು ಮುಂದೆ ಬರುವ ಭವಿಷ್ಯದಲ್ಲಿ ಕೂಡಬಹುದನ್ನು ಒಂದೇ ಉದ್ದೇಶಕ್ಕಾಗಿ ಈ ವೇದಿಕೆ ನಾವು ಸೃಷ್ಟಿಸಿದ್ದೇವೆ.
ಈಗಾಗಲೇ ಸುಮಾರು 60ಕ್ಕೂ ಅಧಿಕ ಯುವಕ, ಯುವತಿಯರು ನೋಂದಣಿ ಮಾಡಿಸಿದ್ದಾರೆ. ಆಸಕ್ತರು ಇದರ ಲಾಭ ಪಡೆದುಕೊಳ್ಳಬೇಕು ಎಂದರು. SSLC ಹಾಗೂ ಪಿಯುಸಿ ಕಲಿತ ಯುವಕರಿಗೆ ಮೊದಲ ಆದ್ಯತೆ ಕೊಡಲಾಗುತ್ತಿದೆ. ಬಡ ಕೂಲಿ ಕಾರ್ಮಿಕ ಯುವಕರಿಗೂ ಮದುವೆಯಾಗಬೇಕು ಎನ್ನುವ ಬಯಕೆ ಇರುತ್ತದೆ. ಇವರಿಗೆ ಪ್ರವೇಶ ಉಚಿತವಾಗಿದೆ ಎಂದರು. ಧನಶ್ರೀ ಡೇಗಸ್ಕರ್, ದೀಪಾ ಜಾಧವ್, ಸಾಯಿ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಸಂಕಲ್ಪ ಶಿಂದೆ, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.